Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. Episode ninety seven. ಇಂದಿನ ಸಂಚಿಕೆಯಲ್ಲಿ ಅಮರ್ ಇಂದು ಹೊಟ್ಟೆಯಲ್ಲಿರುವ ಮಗು ಸಾಯಬೇಕು, ಆದರೆ ತಾಯಿಗೆ ಮಾತ್ರ ಏನೂ ತೊಂದರೆ ಆಗಬಾರ್ದು ಅಂತ ಔಷಧಿ ಕೇಳ್ತಾನೆ. ಆ ಕಡೆಯಿಂದ ಇದರಿಂದ ತೊಂದರೆ ಮಗುಗೆ ಆಗುತ್ತೆ, ತಾಯಿಗಾಗಲ್ಲ. ಆದರೆ ಸ್ವಲ್ಪ ಬ್ಲೀಡಿಂಗ್ ಆಗ್ಬೋದು, ಆದರೆ ಹುಷಾರಾಗಿ ನೋಡ್ಕೋಬೇಕಾಗುತ್ತೆ, ಸಾಧ್ಯ ಆದರೆ ಹಾಸ್ಪಿಟಲ್ಗೆ ಬೇಗ ಕರ್ಕೊಂಡು ಬರಬೇಕು ಎಂದರು. ಅಮರ್, ಅದೇನಾದರೂ ಆಗಲಿ, ಆ ಪಿಂಡ ಅಲ್ಲೇ ಹೊಟ್ಟೆಯಲ್ಲಿ ಕರಗಬೇಕು, ಅದು ಯಾವುದೇ ಕಾರಣಕ್ಕೂ ಭೂಮಿ ಮುಖ ನೋಡಬಾರ್ದು. ಆದರೆ ಅವಳಿಗೆ ಮಾತ್ರ ಎಲ್ಲಷ್ಟು ತೊಂದರೆ ಆಗಬಾರ್ದು, ನಾನು ಅದಕ್ಕೆ ವ್ಯವಸ್ಥೆ ಮಾಡ್ತೀನಿ ಎಂದ ಸೀರಿಯಸ್ ಆಗಿ. ಮುಂದೆ ಅಗಸ್ತ್ಯ ಮತ್ತೆ ಇಂದು ಒಳಗೆ ಬಂದವರಿಗೆ ಅರಿಯದು ತಮ್ಮ ಹಿಂದೆ ಕುತಂತ್ರಿ ಅಮರ್ ಇದ್ದಾನೆ ಅನ್ನೋದು. ಅಗಸ್ತ್ಯ ಇಂದುಗೆ ಸ್ವತಃ ಏನು ಕೊಡಬೇಕು ಎಂದು ತಾನೇ ಖುದ್ದು ನೋಡಿಕೊಳ್ತಿದ್ದ. ಶಂಕರ್ ಅವ್ರಿಗೆ ತುಂಬ ಸಂತೋಷ ಆಯಿತು ಅಗಸ್ತ್ಯನ ಈ ಬದಲಾವಣೆಯಿಂದ. ಇಂದುಗೆ ಒಂದು ವಿಷಯ ಮನದಲ್ಲೇ ಕೊರೆಯುತ್ತಿತ್ತು. ಅಗಸ್ತ್ಯ ಅವಳ ಜೊತೆ ಕಾಳಜಿ ಮಾಡಿದ್ದು ನೋಡಿ ತನಗೆ ಆ ಮಾತು ಕೇಳಬೇಕು ಎಂದುಕೊಂಡವಳು ಅವನ ಮುಂದೆ ಕೂತು, ಅದು ನಾನು ನಿಮ್ಮ ಜೊತೆ ಒಂದು ಮಾತು ಕೇಳಲ್ಲ ಎಂದಳು ಮೆಲ್ಲಗೆ. ಅಗಸ್ತ್ಯ ಒಂದು ಕ್ಷಣ ಅವಳನ್ನು ನೋಡಿ ಕೇಳು ಎನ್ನುವಂತೆ ಕತ್ತಾಡಿಸ್ದ. ಇಂದು ಅದು ಎಂದು ಕೇಳಲು ಹೊರಟವಳು ಭಯಕ್ಕೆ ಅದು ಎಂದು ಮತ್ತೊಮ್ಮೆ ತಡವರಿಸಿದ್ಲು. ಅಗಸ್ತ್ಯ, ಏನು ಕೇಳು, ಯಾಕೀಗೆ ಪೀಠಿಕೆ ಹಾಕ್ತಿದ್ಯಾ ಎಂದ ಕೂಲಾಗೆ. ಇಂದು ಒಮ್ಮೆ ಹುಗುಳು ನುಂಗಿ, ನಿಮ್ಮ ಮತ್ತೆ ಶುಭ ಅವ್ರ ಬಗ್ಗೆ ತಿಳ್ಕೋಬಹುದಾ ಎಂದಳು ತುಸು ಮೆಲ್ಲಗೆ. ಅಗಸ್ತ್ಯ ತಕ್ಷಣ ತುಸು ಹುಬ್ಬುಗಟ್ಟಿಕ್ಕಿ ಸೈಲೆಂಟಾಗಿ ಕೂತವನು ಅವನೇ ಮಾತು ಮುಂದುವರಿಸುತ್ತಾ, ಆ ಚೌಧರಿ ಮನೆಯಲ್ಲಿ ನನ್ನ ಬಗ್ಗೆ ಜೋರಾಗಿ ಮಾತುಕತೆ ಆಗಿದೆ ಅನಿಸುತ್ತೆ ಎಂದ ಗಂಭೀರವಾಗಿ. ಇಂದುಗೆ ಮತ್ತೆ ಎಲ್ಲಿ ಅಗಸ್ತ್ಯನಿಗೆ ಕೋಪ ಬರುತ್ತೋ ಎಂದು, ನಿಮಗೆ ಹೇಳೋಕಿಷ್ಟ ಇಲ್ಲಂದರೆ ಬೇಡ ಬಿಡಿ ಎಂದಳು ಸಣ್ಣದಾಗೆ. ಅಗಸ್ತ್ಯ, ಅದರಲ್ಲೇನಿದೆ, ಅವಳದು ನನ್ನದು ಲೈಲಾ ಮಜ್ನು ಥರ ಲವ್ ಸ್ಟೋರಿ ಏನು ಅಲ್ಲ ಎಂದವನು, ನಮ್ಮಿಬ್ಬರ ಮದುವೆ ಅರೇಂಜ್ ಮ್ಯಾರೇಜ್, ಡ್ಯಾಡ್ ತೋರಿಸಿದ್ದು, ನಾನು ಹಾದೆ ಅಷ್ಟೆ. ನನ್ನ ಜೀವನದಲ್ಲೂ ಮದುವೆ ಅಂತೂ ಆಗಬೇಕಿತ್ತು ಅಲ್ವಾ?
ಸೊ ನಾನು ಯಾವುದೇ ತಕರಾರು ಮಾಡದೆ ಒಪ್ಕೊಂಡೆ. ಅವಳು ಈಗಿನ ಕಾಲದ ಹುಡುಗಿ ಥರ ಶೋಕಿ ಜಾಸ್ತಿ, ಕ್ಲಬ್, ಪಾರ್ಟಿ, ಶಾಪಿಂಗ್ ಅಂತ ಮನೇಲಿ ಇದ್ದಿದ್ದಕ್ಕಿಂತ ಹೊರಗೆ ಇದ್ದಿದ್ದೇ ಜಾಸ್ತಿ. ಆದರೆ ಅಮ್ಮನಿಗೆ ಅವಳ ನಡವಳಿಕೆ ಸ್ವಲ್ಪನೂ ಹಿಡಿಸ್ತಿರ್ಲಿಲ್ಲ. ಯಾಕಂದರೆ ಅವರು ಬಯಸ್ತಿದ್ದಿದ್ದು ಸಂಪ್ರದಾಯಗಳನ್ನು ಪಾಲಿಸೋ ಹುಡುಗಿನ. ಆದರೆ ಅವಳು ಅದಕ್ಕೆ ತದ್ವಿರುದ್ಧ. ಅಮ್ಮನಿಗೆ ಕೋಪ ಬಂದು ಆಗಾಗ ಬೈಯೋರು. ಮನೇಲಿ ಹೀಗೆ ಜಗಳ ಮಾಡೋದು ನೋಡೋಕ್ಕಾಗದೆ ನಾನು ಶುಭ ಜೊತೆ ಆದಷ್ಟು ಅವೆಲ್ಲ ಕಡಿಮೆ ಮಾಡು ಎಂದಿದ್ದೆ. ನಾನು ಆಗೊನ್ನಕ್ಕೂ ಕಾರಣ ಇತ್ತು. ಮೊದಮೊದಲು ಹೊಸದು ಹುಡುಗಿ ಮೊದಲೆಲ್ಲ ಎಂಜಾಯ್ ಮಾಡ್ತಿದ್ದಾಳೆ ಎಂದು ಅವಳು ಕೇಳಿದ್ದಕ್ಕೆ ಓಕೆ ಎಂದು ಕಳಿಸಿಕೊಡ್ತಿದ್ದೆ. ಆದರೆ ಒಮ್ಮೆ ತುಂಬ ಕುಡಿದು ಮತ್ತಲ್ಲಿ ಅಲ್ಲೇ ಮಲಗಿಬಿಟ್ಟಿದ್ಲು. ನಾನು ಹುಡುಕಿ ಹೋದರೆ ಅವಳಿಗೆ ಮೈ ಮೇಲೆ ಪ್ರಜ್ಞೆ ಇಲ್ಲದಷ್ಟು ಕುಡಿದಿದ್ದು. ಅದೇ ಕಾರಣಕ್ಕೆ ಒಳ್ಳೆ ರೀತಿಯಲ್ಲೇ ಬೇಡ ಅಂದಿದ್ದೆ. ಆದರೆ ಕಲ್ತಿದ್ದು ಬಿಡೋದು ಕಷ್ಟ ಅಂತಾರಲ್ಲ, ಹಾಗೆ ಅವಳಿಗೆ ಬಿಡೋಕ್ಕಾಗದೆ ಮುನಿಸ್ಕೊಂಡು ತವ್ರ ಮನೆಗೆ ಹೋಗಿದ್ಲು. ಆಮೇಲೆ ಅಮ್ಮನೇ ನೋಡಿದವರು ಏನಂದ್ಕೊಳ್ತಾರೆ ಎಂದು ಡ್ಯಾಡ್ ಜೊತೆ ಹೋಗಿ ಮತ್ತೆ ವಾಪಸ್ಸು ಮನೆಗೆ ಕರ್ಕೊಂಡು ಬಂದರು. ನಾನು ಅಲ್ಲಿ ತವರಿನವರಾದರೂ ಒಳ್ಳೆ ಬುದ್ಧಿ ಹೇಳಿ ಕಳಿಸಿರ್ತಾರೆ, ಬದಲಾಗಿರ್ತಾಳೆ ಎಂದು ತಿಳಿದಿದ್ದೆ. ಆದರೆ ಅವಳು ಅವಳೋಗೋ ಪಾರ್ಟಿಗೆ ನನ್ನ ಜೊತೆಗೆ ಕರ್ಕೊಂಡು ಹೋಗೋಕ್ಕೆ ಶುರು ಮಾಡಿದ್ಲು. ಮೊದಮೊದಲು ಹುಡುಗಿಗೆ ಬೇಜಾರಾಗಬಾರ್ದು ಅಂತ ಓಕೆ ಅಂದೆ. ಆದರೆ ದಿನ ಕಳೆದಂತೆ ದಿನಕ್ಕೊಂದು ಪಾರ್ಟಿ ಎಂದಾಗ ನನಗೂ ಬೇಜಾರಾಯಿತು. ನನಗೆ ಈ ಪಾರ್ಟಿ ಎಲ್ಲ ಇಷ್ಟ ಆಗಲ್ಲ, ಏನೋ ಆಗೊಮ್ಮೆ ಹೀಗೊಮ್ಮೆ ಮಾಡ್ತೀವಿ, ಆದರೆ ಹೀಗೆ ಪ್ರತಿದಿನ ಆದರೆ ಅದು ಹಿಂಸೆ ಅನಿಸುತ್ತೆ ಅಲ್ವಾ, ಹಾಗೆ ನನಗೂ ಅನ್ನಿಸ್ತು. ಆದರೆ ನಾನು ಇವಳ ಜೊತೆ ಹೋಗೋದ್ರಿಂದ ಅಮ್ಮ ಏನು ಬೈಯದೆ ಸೈಲೆಂಟ್ ಆಗಿದ್ರು. ಮನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಕಡಿಮೆ ಆಗಿತ್ತು. ಅದೊಂದು ವಿಷಯಕ್ಕೆ ಅವಳ ಜೊತೆ ನಾನು ಹೋಗುವ ಅಭ್ಯಾಸ ಮಾಡಿಕೊಂಡೆ. ಯಾಕಂದರೆ ಮನೆಯಲ್ಲಿ ಎಲ್ಲರಿಗೂ ಅವಳಿಂದ ಕಿರಿಕಿರಿ ಆಗೋದು, ಅದೊಂದು ತಪ್ಪಿ ಮನೆ ಶಾಂತವಾಗಿದೆ ಎಂದು. ಅದೇನೋ ಹೇಳ್ತಾರಲ್ಲ, ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅಂತ, ಹಾಗೆ ನನ್ನ ಪರಿಸ್ಥಿತಿ ಕೂಡ ಆಗಿತ್ತು. ಅವಳ ಜೊತೆ ಹೋಗೋದರ ಜೊತೆಗೆ ಸ್ವಲ್ಪ ಸ್ವಲ್ಪನೇ ನಾನು ಡ್ರಿಂಕ್ಸ್ನ ಕಲಿತುಬಿಟ್ಟೆ ಎಂದು ನಿಟ್ಟುಸಿರು ಬಿಟ್ಟವನು, ಅದುವರೆಗೂ ಸಾಫ್ಟ್ ಡ್ರಿಂಕ್ಸ್ ತಗೋತಿದ್ದವನು ಅವಳ ಒತ್ತಾಯಕ್ಕೆ ಮಣಿದು ಹಾಟ್ ಡ್ರಿಂಕ್ಸ್ ತಗೊಳ್ಳೋಕ್ಕೆ ಶುರು ಮಾಡಿದೆ. ಮೊದಮೊದಲು ತರ್ಟಿ, ಆಮೇಲೆ ಸಿಕ್ಸ್ಟಿ, ಆಮೇಲೆ ನೈಂಟಿ, ಹೀಗೆ ದಿನ ಕಳೆದಂತೆ ನಂದು ಡ್ರಿಂಕ್ಸ್ ಕೆಪಾಸಿಟಿ ಜಾಸ್ತಿ ಆಗೋಯ್ತು. ಅವಳಿಂದ ಮನೇಲಿ ಕಿರಿಕಿರಿ ಅಂತ ನಾನು ಹೋದರೆ ಅವಳಿಂದ ಕಲಿಯೋದು ಕಲಿತು ದಿನ ಪಾರ್ಟಿಗೆ ಹೋಗುವ ಅಭ್ಯಾಸ ಮಾಡಿಕೊಂಡೆ. ಅದು ಅಮ್ಮನಿಗೆ ಇಷ್ಟ ಆಗ್ತಿರ್ಲಿಲ್ಲ. ಆದರೆ ಹೇಗೋ ಮಗ ಖುಷಿಯಾಗಿದ್ರೆ ಸಾಕು ಅಂತ ಸುಮ್ಮನಿದ್ರು ಅನಿಸುತ್ತೆ.
ಡ್ಯಾಡ್ ಒಂದೆರಡು ಬಾರಿ ಹೀಗೆ ಪ್ರತಿದಿನ ಡ್ರಿಂಕ್ಸ್ ಮಾಡೋದು ಒಳ್ಳೆಯದಲ್ಲ ಅಂದರು. ಚಟ ಬಿಡಬೇಕಲ್ಲ, ನಾವು ಬಿಡಬೇಕಂದ್ರೂ ಅದು ನಮ್ಮನ್ನು ಬಿಡುವ ಮನಸ್ಸು ಮಾಡಲಿಲ್ಲ. ಹೀಗೆ ಹೇಗೋ ಇಬ್ಬರು ಚೆನ್ನಾಗಿದ್ವಿ, ಆಗಲೇ ಆ ಚೌಧರಿ ಮನೆ ನಾಯಿ ಸಿಕ್ಕಿದ್ದು ಎಂದು ದವಡೆ ಬಿಗಿದ ಎಂದು ಅವನ ಕೋಪದ ಮುಖ ನೋಡಿ ತುಸು ಉಗುಳು ನುಂಗಿದ್ರು ಮುಂದೇನು ಎನ್ನುವಂತೆ ಅವನನ್ನೇ ನೋಡ್ತಿದ್ಲು. ಅಗಸ್ತ್ಯ ತನ್ನ ಮಾತನ್ನ ಮುಂದುವರಿಸುತ್ತಾ, ಹಬಿ ಅಭಿಷೇಕ್ ಅಂತ ಅವನು ಆಗಾಗ ಪಾರ್ಟಿಗೆ ಬರೋನು, ಅವನನ್ನು ಪರಿಚಯ ಮಾಡಿಕೊಟ್ಟಿದ್ದೆ ಶುಭ ನನಗೆ. ಮೊದಮೊದಲು ಅವನು ಫ್ರೆಂಡ್ ಥರ ಮಾತಾಡೋನು, ನಾನು ಕ್ಯಾಶುಯಲ್ ಟಾಕ್ ಮಾಡ್ತಿದ್ದೆ. ಆದರೆ ಒಂದಿನ ನನಗೆ ಸರಿಯಾದ ಪಾಠನೇ ಕಲಿಸ್ಬಿಟ್ಟ ಎಂದು ಬೆಡ್ನ ಗಟ್ಟಿಯಾಗಿಡಿದವನ ಕಣ್ಣು ಕೋಪದಲ್ಲಿ ರೆಡ್ ಆಗಿತ್ತು. ಹಿಂದೂ ಅಂಥದ್ದೇನಾಗಿರುತ್ತೆ ಎಂದು ಯೋಚಿಸ್ತಿದ್ಲು. ಅಗಸ್ತ್ಯ ತುಸು ತಲೆ ತಗ್ಸಿ, ಶುಭ ಮತ್ತೆ ಆ ಅಭಿ ಇಬ್ಬರು ರೆಡ್ ಹ್ಯಾಂಡಾಗೆ ನನಗೆ ಸಿಕ್ಕಿಬಿದ್ರು, ಅದು ಒಂದೇ ರೂಮ್ನಲ್ಲಿ ಎಂದವನು ಹಲ್ಲು ಮಸಿಯುತ್ತಾ ಕಣ್ಮುಚ್ಚಿ ತನ್ನ ಕೋಪನ ನಿಯಂತ್ರಣ ಮಾಡ್ಕೊಳ್ತಿದ್ದ. ಹಿಂದುಗೆ ಆ ಮಾತು ಕೇಳಿ ಶಾಕ್ ಆಯಿತು. ಅಲ್ಲಿ ಅವಳು ಹೇಳಿದ್ದಕ್ಕೂ ಇಲ್ಲಿ ಅಗಸ್ತ್ಯ ಹೇಳಿದ್ದಕ್ಕೂ ಸ್ವಲ್ಪನೂ ಹೊಂದಾಣಿಕೆನೇ ಆಗ್ತಾ ಇಲ್ಲ ಎಂದು. ಅಗಸ್ತ್ಯ ಜೋರಾದ ಉಸಿರು ತಗೊಂಡು, ಕಣ್ಸು ಏನು ಬೇಕಾದರೂ ಸಹಿಸ್ತಾನೆ, ಎಂಟಿ ಬೇಸಾಕಿಲ್ಲ ಅಂದರೂ ಬಿಡು, ಹೊರಗೆ ತಿಂದರೆ ಆಯಿತು, ಮನೆ ಕೆಲಸ ಮಾಡಿಲ್ಲ ಅಂದರೆ ಕೆಲಸದವ್ರನ್ನ ಇಟ್ಕೊಂಡ್ರಾಯ್ತು, ಇನ್ನು ಹುಡುಗಿ ಶೋಕಿ ಮಾಡೋಳಾದ್ರೆ ಹೋಗ್ಲಿ ಬಿಡು, ನಾನು ದುಡಿಯೋದು ನನ್ನ ಫ್ಯಾಮಿಲಿಗೆ ಅಲ್ವಾ ಅಂತ ಅವಳು ಕೇಳಿದಷ್ಟು ಕೊಡೋದಿದ್ರು ಅದರಲ್ಲಿ ಅರ್ಧ ಆದರೂ ಕೊಟ್ಟು ಖುಷಿಯಾಗಿರ್ತಾನೆ. ಆದರೆ ಅವನಿಗೂ ಮನಸ್ಸಿದೆ, ಆ ಮನಸ್ಸಲ್ಲೂ ಫೀಲಿಂಗ್ಸ್ ಇರುತ್ತೆ ಅನ್ನೋದು ಮರೆತು ತಾನೇ ಇರಬೇಕಾದ ಬೆಡ್ ಮೇಲೆ ಬೇರೆ ಯಾರನ್ನಾದರೂ ಕರ್ಕೊಂಡು ಮಲಗಿಸ್ಕೊಂಡ್ರೆ ಅವನು ಅದೆಂಥವನೇ ಆಗಿದ್ರೂ ಸಹಿಸಲ್ಲ. ನಾನು ಅದನ್ನೇ ಮಾಡಿದ್ದು ಅವತ್ತೇ ಲಾಸ್ಟ್. ಯಾವ ದೃಶ್ಯನ ನೋಡಬಾರ್ದಿತ್ತೋ ಅದನ್ನು ನೋಡಿದ್ಮೇಲೆ ನನಗೆ ಅವಳ ಮುಖ ನೋಡೋಕ್ಕೆ ಅಸಹ್ಯ ಆಗ್ತಿತ್ತು. ಸಾಯಿಸುವ ಕೋಪ ಇದ್ದಿದ್ರು ಅವಳಿಂದ ನನಗೂ ಸಾಕಾಗಿತ್ತು ಜೀವನ. ಅದಕ್ಕೆ ನಾನೇ ಮನೆಯಲ್ಲಿ ಕಾರಣ ಹೇಳಿದೆ ಡೈವರ್ಸ್ ಬೇಕು ಅಂದೆ. ಅವರು ಯಾಕೆ ಅಂತ ಕೇಳಿ ಹೇಳದಿದ್ದಾಗ ಮಾತು ಬಿಟ್ಟರು. ಆದರೂ ಕೇರ್ ಮಾಡದೆ ಅವಳಿಗೆ ಡೈವರ್ಸ್ ಕೊಟ್ಟು ಕೈ ತೊಳ್ಕೊಂಡೆ. ನಮ್ಮಿಬ್ಬರ ಜೀವನ ತುಂಬ ಖುಷಿಯಾಗಿತ್ತು ಅಂತ ಏನಿರಲಿಲ್ಲ, ಜಸ್ಟ್ ಕಾಂಪ್ರಮೈಸ್ ಆಗಿತ್ತು ಅಷ್ಟೇ. ನಾನು ಮದುವೆ ಅಂದಾಗ ಹೇಗಿರ್ಬೋದು ಅಂತ ಇಮ್ಯಾಜಿನ್ ಮಾಡ್ಕೊಂಡಿದ್ದೋ ಅದಕ್ಕೆ ಡೆಡ್ ಆಪೋಸಿಟ್ ಹುಡುಗಿ ಶುಭ ನನಗೆ ಸಿಕ್ಕಿದ್ದು. ಆದರೂ ನಮ್ಮ ಮನೆಯವರಿಗಾಗಿ ನಾನು ಮೂರು ತಿಂಗಳು ಸಹಿಸಿದೆ. ಆ ಮೂರು ತಿಂಗಳು ನನಗೆ ಮೂರು ಲೋಕನೇ ತೋರಿಸ್ಬಿಟ್ಲು ಎಂದು ನಿಟ್ಟುಸಿರು ಬಿಟ್ಟು, ಅದೇ ಲಾಸ್ಟ್, ನನ್ನ ಲೈಫ್ಗೆ ಯಾರೂ ಬೇಡ ಅಂತ ನೆಮ್ಮದಿಯಾಗಿದ್ದೆ ಎಂದು ಮಾತು ಮುಗಿಸ್ದ. ಅಗಸ್ತ್ಯನ ಮಾತು ಕೇಳಿದ ಹಿಂದೂ, ಹೋ ಅಂದರೆ ಅವಳು ಹೇಳಿದ್ದು ಬರೀ ಶುದ್ಧ ಸುಳ್ಳು, ಇಷ್ಟೆಲ್ಲ ಜನಗಳು ರೂಮರ್ಸ್ ಹಬ್ಬಿಸ್ತಾರೆ ಎಂದುಕೊಂಡವಳು ಅಗಸ್ತ್ಯನ ಕೋಪದ ಮುಖ ನೋಡಿ ಅವನಿಗೆ ಹೀಗೆ ಸಮಾಧಾನ ಮಾಡಬೇಕು ಎಂದು ಗೊತ್ತಾಗದೆ ಅವನ ಕೈ ಮೇಲೆ ತನ್ನ ಕೈ ಇಟ್ಟು, ಸಾರಿ ನಿಮ್ಮ ಫಾಸ್ಟ್ ಕೇಳಿದ್ದಕ್ಕೆ ಎಂದಳು ಸಮಾಧಾನ ಮಾಡುವಂತೆ. ಅಗಸ್ತ್ಯ ಒಮ್ಮೆ ಇಂದು ಮುಖ ನೋಡಿ, ನೀನ್ಯಾಕೆ ಬೇಜಾರಾಗ್ತೀಯ? ಇದನ್ನು ನಿಮ್ಮ ಅಣ್ಣನಿಗೆ ನಮ್ಮಮ್ಮ ಹೇಳಿದ್ದಾರೆ, ಇದೆಲ್ಲ ಗೊತ್ತಿದ್ದೆ ನನ್ನ ಮದುವೆ ಆಗಿದೆಯಾ ಅಂದ್ಕೊಂಡಿದ್ದೆ. ಆದರೆ ಅವನು ದೊಡ್ಡ ದುಡ್ಡು ಬಾಕ, ನನಗೆ ಏನೂ ಹೇಳದೆ ಮದುವೆ ಮಾಡಿಸಿದ್ದೇನೆ ಅಂತ ನಿಜಕ್ಕೂ ನಮ್ಮ ಮನೆಯಲ್ಲೂ ಯಾರಿಗೂ ಗೊತ್ತಿಲ್ಲ. ನಾನು ಹಳ್ಳಿ ಹುಡುಗಿ, ಸಿಟಿ ಲೈಫ್ ಸಿಗುತ್ತೆ ಅಂತ ಒಪ್ಪಿದ್ದಾಳೆ ಅಂದ್ಕೊಂಡಿದ್ದೆ. ಆದರೆ ಫ್ಯಾಷನ್ ಇಂಡಸ್ಟ್ರಿ ಆಳೋ ಹುಡುಗಿ ಹೀಗೆ ತನ್ನ ಅಣ್ಣನಿಂದಲೇ ಮೋಸ ಹೋಗಿದ್ದಾಳೆ ಅಂತ ಗೊತ್ತಾಗಿದ್ದೆ ನನಗೂ ಇತ್ತೀಚೆಗೆ. ಗೊತ್ತಿದ್ದು ಗೊತ್ತಿದ್ದು ಯಾರು ತಾನೇ ಈಗಾಗಲೇ ಮದುವೆ ಆಗಿರುವ ಡೈವರ್ಸ್ ಆಗಿರುವ ಹುಡುಗನಿಗೆ ಹೆಣ್ಣು ಕೊಡ್ತಾರೆ? ಯಾರೇ ಆದರೂ ಒಂದು ಅನುಮಾನ ಪಟ್ಟೆ ಪಡ್ತಾರೆ ಅಲ್ವಾ, ಯಾಕೆ ಡೈವರ್ಸ್ ಆಯಿತು ಅಂತ. ಆದರೆ ನಿನಗೆ ಆ ಸಮಯನೇ ಸಿಗಲಿಲ್ಲ ಎಂದು ನಿನಗೆ ನನ್ನ ಬಗ್ಗೆ ಏನು ಹೇಳಿ ಒಪ್ಪಿಸ್ದ ಆ ನಿನ್ನ ಅಣ್ಣ ದಾಮೋದರ ಎಂದ ತುಸು ಗಡ್ಸಾಗೆ. ಹಿಂದುಗೆ ನಿಜಕ್ಕೂ ಬೇಸರವಾಯಿತು. ತನ್ನ ಅಣ್ಣನಿಂದ ತನ್ನ ಒಂದು ಕೆರಿಯರ್ ಭಾಗನೇ ಕಳೆದುಕೊಂಡೆ ಅಂತ ಹೇಗೆ ಹೇಳ್ತಾಳೆ ಹುಡುಗಿ. ಅಗಸ್ತ್ಯ ಇಂದು ಬಾಡ್ದ ಮುಖ ನೋಡುವಾಗ ಎಂದು ತುಸು ತನ್ನ ನೋವು ದುಃಖ ತಡೆಯುವಂತೆ ತಲೆ ತಗ್ಸಿ ತನ್ನ ಕಣ್ಣೀರನ್ನು ತಡೆಯುತ್ತಿದ್ಲು. ಅಗಸ್ತ್ಯ, ನನಗೆ ಗೊತ್ತು ನಿನಗೆ ಒಳ್ಳೆ ಫ್ಯಾಷನ್ ಲೋಕ ಮಿಸ್ ಆಗಿದೆ ಅಂತ. ನೀನು ಮದುವೆ ಆಗಬೇಕಾಗಿದ್ದು ಒಬ್ಬ ದೇಸಿ ಹುಡುಗನನ್ನು, ಫಾರಿನಲ್ಲಿ ಓದಿರೋರನ್ನಲ್ಲ ಆಗುವಂತಿರಲಿಲ್ಲ ಎಂದ. ಎಂದು ಏನೂ ಮಾತಾಡಲಿಲ್ಲ, ತಲೆ ತಗ್ಸಿದ್ಲು. ಅಗಸ್ತ್ಯ, ಕೆಲವು ದೇಸಿ ಕಂಪನಿಗಳಲ್ಲಿ ಆ ಥರ ಕೆಲವು ರೂಲ್ಸ್ ಇರುತ್ತೆ. ಯಾಕಂದರೆ ನಮ್ಮ ದೇಶದ ಯೂತ್ಸ್ ಟ್ಯಾಲೆಂಟ್ ಇಲ್ಲೇ ನಮ್ಮ ದೇಶದಲ್ಲೇ ಬೆಳೀಲಿ ಎನ್ನುವ ಉದ್ದೇಶಕ್ಕೆ ಆಗೆಲ್ಲ ಕಂಪನಿಗಳು ರೂಲ್ಸ್ ಹಾಕ್ತಾರೆ. ಆದರೆ ಅದು ನಿನಗೆ ಕೈ ತಪ್ಪಿ ಹೋಗೋಕ್ಕೆ ಆ ನಿನ್ನ ಅಣ್ಣ ದಾಮೋದರ್ ಕಾರಣ ಆಗಿದ್ದ ಅಲ್ವಾ? ನಾನು ಓದಿದ್ದು ಬೆಳೆದಿದ್ದು ಮದುವೆ ಆಗಿದ್ದು ಏನೂ ತಿಳಿಸಿಲ್ಲ. ಬ್ಲಡಿ ರಾಸ್ಕಲ್ ಎಂದು ದವಡೆ ಬಿಗಿದು ಅವನಿಗೆ ದುಡ್ಡು ಅನ್ನೋ ಭೂತನ ಬಿಡಿಸಿಲ್ಲ ಅಂದರೆ ನಾನು ನನ್ನ ಹೆಸರನ್ನ ಬದಲಿಸ್ಕೊಳ್ತೀನಿ ಎಂದು ತನ್ನ ಮೀಸನ ತಿಳಿದ ಕೋಪದಲ್ಲೇ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.